ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಜೈ ಭೀಮ್! ಜೈ ಭೀಮ್! ಗುಡಿಸಲುಗಳು ಗುಡುಗುತ್ತಿವೆ, ಬಂಗಲೆಗಳು ನಡುಗುತ್ತಿವೆ. ಗುಡಿಸಲುಗಳು ಗುಡುಗುತ್ತಿವೆ, ಬಂಗಲೆಗಳು ನಡುಗುತ್ತಿವೆ. ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸಂಚಾಲಕರಾಗಿರ್ತಕ್ಕಂಥ ದೇವೇಂದ್ರ ಹಾದಿಮನಿಯವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ.
ಯಾವುದೇ ಒಂದು ಜಾತಿ ಅಥವಾ ಜನಾಂಗಕ್ಕೋಸ್ಕರ ಕೆಲಸ ಮಾಡಿಲ್ಲ. ಭಾರತದ ಕಟ್ಟಕಡೆಯ ವ್ಯಕ್ತಿಯ ಸಲುವಾಗಿ ನನ್ನ ಜೀವನವನ್ನೇ ಶ್ರಮಿಸಿದ್ದೇನೆ. ಸಂಶಯ ಇದ್ದರೆ ಹೋಗಿ ಸಂವಿಧಾನವನ್ನು ಓದಿಕೊಳ್ಳಿ ಎನ್ನುವ ಮಾತು ಹೇಳಿದ ಮಹಾನ್ ಮಾನವತಾವಾದಿ, ಸಂವಿಧಾನ ಶಿಲ್ಪಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ನಮ್ಮ ಕೋಟಿ ಕೋಟಿ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ಇಂದಿನ ಸಭೆ ನಮ್ಮ ರಾಜ್ಯ ಸಂಚಾಲಕರಾದ ಲಕ್ಷ್ಮೀನಾರಾಯಣ ನಾಗರವರು ನಮ್ಮಿಂದ ಆಗಲಿ ಒಂದು ವರ್ಷ ಗತಿಸಿತು. ಆ ಉದ್ದೇಶದಿಂದ ಸಮಾನತೆಯ ಹಾದಿಯಲ್ಲಿ ಲಕ್ಷ್ಮೀನಾರಾಯಣ ನಾಗವಾರ ಹೋರಾಟಗಾರನ ಅಳಿಯದ ನೆನಪು ಈ ಕಾರ್ಯಕ್ರಮವನ್ನು ಬೆಂಗಳೂರು ಗಾಂಧಿ ಭವನದಲ್ಲಿ 18 ಜನವರಿ ದಿನದಂದು ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು 50 ಜನರನ್ನು ಕರೆದುಕೊಂಡು ಹೋಗುವಂತ ಒಂದು ರೂಪುರೇಷೆಯನ್ನು ತಯಾರು ಮಾಡಬೇಕಂತ ಈ ಸಭೆ ಕರೆಯಲಾಗಿದೆ. ಮತ್ತು ಇನ್ನೊಂದು ತಮ್ಮ ಮುಂದೆ ಹೇಳಲು ಬಯಸ್ತಾ ಇದ್ದೀನಿ, ಲಕ್ಷ್ಮೀನಾರಾಯಣ ನಾಗರವರ ಸ್ಥಾಪಿತ ಬಣ ಇದು. ಈ ಸ್ಥಾಪಿತ ಬಣದಿಂದ ನಾವು ಆ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಅದಕ್ಕಾಗಿ ನಮ್ಮಿಂದ ಏನು ಕೂಡಿದಂತ ನಮ್ಮ ವಿಜಯಪುರ ಜಿಲ್ಲೆಯಿಂದ ಆಗಮಿಸಿದಂತ ಎಲ್ಲ ಕನ್ನಡ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಸ್ಥಾಪಿತ ಬಣದವರಿಗೆ ನಾನು ಕೈಮುಗಿದು ಕೇಳಿಕೊಳ್ಳುತ್ತೇನೆ. ಇದು ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಒಂದು ಸ್ವಾಭಿಮಾನ ಸಂಕೇತ ಮತ್ತು ಒಂದು ಬಹಳ ಒಂದು ಸತ್ಪರೀಕ್ಷೆ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ. ನಾವು ಇವತ್ತಿಂದಲೇ ಪ್ರಾರಂಭಿಸೋಣ. ಕರಪತ್ರಗಳು ಬಂದಿವೆ, ರೂಮ್ನಲ್ಲಿ ಬರ್ತಾ ಇದೆ. ಅವಾಗ ನೋಡಿಕೊಂಡು ನಾವು ಮುಂದಿನಿಂದ ನಮ್ಮ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಅವರ ಕಾರ್ಯಕ್ರಮಕ್ಕೆ ಹೋಗಿ ಯಶಸ್ವಿ ಮಾಡಬೇಕು. ಈ ರಾಜ್ಯದಲ್ಲಿ ಅತ್ಯುತ್ತಮ ಹೋರಾಟಗಾರರು, ದಲಿತ ಪದಕ್ಕೆ ಸ್ಫೂರ್ತಿ ಕೊಟ್ಟಂತವರು ಯಾರಾದ್ರೂ ಇದ್ರೆ ಅದು ಲಕ್ಷ್ಮೀ ನಾಗರವರು. ಆ ಕಾರ್ಯಕ್ರಮ ನಾವು ಎಲ್ಲರೂ ಕೂಡಿ ಒಂದು ಯಶಸ್ವಿಗೊಳ್ಳಲು ಪ್ರಯತ್ನಿಸೋಣ ಅಂತ ಮಾತು ಹೇಳ್ತಾ, ವೇದಿಕೆಗೆ ಆಗಮಿಸಿದಂತ ರಾಹುಲ್ ತಳಕೇರಿ ಅವರೇ ಹಾಗೂ ಓಯಿ ಅವರೇ, ಕಾಮೇಶ್ ಬೇಳಗಿ ಅವರೇ, ಗುಡುಮನಿ ಅವರೇ, ಅವರಿವರಲ್ಲಿ ರಾಜೇಶ್ ಕಟ್ಟಿಮನಿ ಅವರೇ, ಅವರಿವರಲ್ಲಿ ಎಲ್ಲರೂ ಕೂಡಿ ನಾವು ಒಂದು ಮುನ್ನುಗ್ಗೋಣ ಅಂತ ಮಾತನ್ನು ಹೇಳಿ ನನ್ನ ಮಾತಿಗೆ ಅಲ್ಪ ಕೊಡ್ತಾರೆ. ಜೈ ಹಿಂದ್, ಜೈ ಹಿಂದ್.
ಬಿ.ಆರ್. ಅಂಬೇಡ್ಕರ್ ಪಾದದಲ್ಲಿ ಹಣಿಮಣಿದು, ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನ ಎಲ್ಲ ಹಿರಿಯ ಅಧಿಕಾರಿಗಳು, ಪದಾಧಿಕಾರಿಗಳು, ಇವತ್ತು ಸಭೆ ಉದ್ದೇಶಿಸಿ ಮಾತನಾಡಿರುವಂಥ ಎಲ್ಲ ನನ್ನ ಹಿರಿಯ ಹೋರಾಟಗಾರರಿಗೂ ಕೂಡ ನಾರಾಯಣ ನಾಗವಾರ್ ಹೋರಾಟದ ಹಳಿವೆಯ ನೆನಪಿಗಾಗಿ ನಮ್ಮನ್ನು ಅಗಲಿ ಒಂದು ವರ್ಷಗಳನ್ನು ಆಯಿತು. ಅದಕ್ಕೋಸ್ಕರವಾಗಿ ಅವರ ಹೋರಾಟವನ್ನು ಉಳಿಲಿ ಅನ್ನೋಕ್ಕೋಸ್ಕರ, ಅವರ ನೆನಪಿನಗೋಸ್ಕರವನ್ನು ಎಲ್ಲರೂ ಇವತ್ತು ಸಭೆಯನ್ನು ಕೂಡಿಸಿರುವಂತ ಮುಂದಿನ ದಿನಮಾನ 18ನೇ ತಾರೀಕಿನನ್ನು ಬೆಂಗಳೂರಿನಲ್ಲಿ ನಡೆಯಲಿರುವಂತ ಸಭೆಗೆ ಎಲ್ಲರನ್ನು ಆಗಮಿಸಿ ನಾವು ಅವರೊಂದಿಗೆ ಬೆನ್ನೆಲುಬಾಗಿನೂ
ಸರ್ಕಾರದ ಮೆಡಿಕಲ್ ಕಾಲೇಜು ಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಅನೇಕ ಹೋರಾಟಗಾರರು, ಬುದ್ಧಿಜೀವಿಗಳು, ಪ್ರಗತಿಪರ ವಿಚಾರವಂತರು ಎಲ್ಲರೂ ಕೂಡಿಕೊಂಡು ಇವತ್ತು ಪಕ್ಷಾತೀತವಾಗಿ, ಸಂಘಟನಾತೀತವಾಗಿ ಮಾಡ್ತಕ್ಕಂಥ ಹೋರಾಟಕ್ಕೆ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಉತ್ತುಂಗದ ಒಂದು ಬೆಂಬಲ ಸಿಕ್ಕಿದೆ. ಅದು ಎಲ್ಲರಿಗೂ ಇಡೀ ಜಿಲ್ಲೆಯಾದ್ಯಂತ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಮಾಧ್ಯಮದ ಮುಖಾಂತರವಾಗಲಿ, ಭಾಷಣಗಳ ಮುಖಾಂತರವಾಗಲಿ, ಪ್ರತಿಭಟನೆಗಳ ಮುಖಾಂತರವಾಗಲಿ, ಹಾಗೆಯೇ ಅವ್ಯಾಹತವಾಗಿ ಸುಮಾರು 109 ದಿನಗಳ ಕಾಲ ನಿರಂತರವಾಗಿ ಧರಣಿಯನ್ನು ಮಾಡ್ತಕ್ಕಂಥ ಹೋರಾಟಗಾರರಿಗೆ ಇವತ್ತು ಸರ್ಕಾರ ಇವತ್ತು ದಿಢೀರಾಗಿ ಬಂಧನ ಮಾಡಿರ್ತಕ್ಕಂಥ ವಿಚಾರವನ್ನು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣ ಉಗ್ರವಾಗಿ ಖಂಡಿಸ್ತಾ ಇದೆ. ಯಾಕೆಂತಂದರೆ ಇವತ್ತು ಹೋರಾಟಗಾರರು ಇವತ್ತು ಎಲ್ಲ ಜಾತಿ ಮತ ಬಾಂಧವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತಕ್ಕಂಥ ದೃಷ್ಟಿಯನ್ನೇ ಇಟ್ಟುಕೊಂಡು ಇವತ್ತು ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಮಾಡ್ತಕ್ಕಂಥ ಹೋರಾಟ ಇವತ್ತು ಶಾಂತಿಯುತವಾಗಿತ್ತು. ಹೋರಾಟಗಾರರು ಇವತ್ತು ಪ್ರಗತಿಪರ ವಿಚಾರಗಳನ್ನು ಮುಂದಿಟ್ಟುಕೊಂಡು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬಗೆಹರಿಸಬೇಕಾಗಿತ್ತು. ಅದನ್ನು ಬಿಟ್ಟು ಇವತ್ತು ಸರ್ಕಾರ ಇವತ್ತು ಉದಾಹರಣೆಗಾಗಿ ಅನಿಲ್ ಹೊಸ್ಮನಿಯವರನ್ನು ಮತ್ತು ಪ್ರಗತಿಪರ ವಿಚಾರವಂತರು, ಹಿರಿಯ ಪತ್ರಕರ್ತರು, ಅನೇಕ ಜಿಲ್ಲೆಯಲ್ಲಿ ಹೋರಾಟದ ಬೆಂಗಾವಲಾಗಿ ಇವತ್ತು ನಿಂತಿರ್ತಕ್ಕಂಥ ಒಬ್ಬ ಹಿರಿಯರನ್ನು ಬಂಧಿಸಿರುವುದು ಬಹಳ ಖೇದಕರವಾಗಿರ್ತಕ್ಕಂಥ ಸಂಗತಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ, ಇವತ್ತು ದಲಿತರ ಸರ್ಕಾರ, ಪ್ರಗತಿಪರ ಸರ್ಕಾರ, ಇವತ್ತು ಎಲ್ಲರ ಜೋಡೆ ಎಲ್ಲರೊಂದಿಗೆ ಇರ್ತೀವಿ ಅಂತಕ್ಕಂಥ ಏನು ಘೋಷಣೆಯನ್ನು ಇಟ್ಟುಕೊಂಡು ಇವತ್ತು ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಇವತ್ತು ಸರ್ಕಾರ ಇವತ್ತು ಹೋರಾಟಗಾರರನ್ನ ದಮನ ಮಾಡ್ತಿರ್ತಕ್ಕಂಥದ್ದು ಇವತ್ತು ಬಹಳ ಖೇದಕರವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ಹೋರಾಟಗಾರರನ್ನ ಈ ಕೂಡಲೇ ಬಂಧನದಿಂದ ಮುಕ್ತಿಗೊಳಿಸಬೇಕು, ಬೇಷರತ್ತಾಗಿ ಮುಕ್ತಿಗೊಳಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೀನಿ. ಅಕಸ್ಮಾತ್ ಅವರನ್ನು ಬಂಧಿಸದೆ ಹೋದಲ್ಲಿ ಇವತ್ತು ಉಗ್ರವಾಗಿರ್ತಕ್ಕಂಥ ಹೋರಾಟ ಈ ಜಿಲ್ಲೆಯಾದ್ಯಂತ ನಡೀತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನನ್ನ ಹೆಸರು ಉಯೋಗಿ ತಳ್ಳೊಳ್ಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಿರಿಯ ದಲಿತ ಮುಖಂಡರು.
ರಾಜ್ಯ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ ಇವತ್ತು ರಾಜ್ಯದಲ್ಲಿ ಇದೇ ತಿಂಗಳು 18ನೇ ತಾರೀಕಿನಿಂದ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆಯುವಂಥ ಸಮಾನತೆಯ ಹಾದಿಯಲ್ಲಿ ಲಕ್ಷ್ಮೀನಾರಾಯಣ ನಾಗವಾರ್ ಹೋರಾಟಗಾರನ ಅಳಿಯದ ನೆನಪುಗಳು ಅನ್ನುವಂಥ ವಿಷಯದ ಮೇಲೆ ಇವತ್ತು ಒಂದು ದೊಡ್ಡ ಸಮಾವೇಶ ಬೆಂಗಳೂರಿನಲ್ಲಿ ನಡೀತಾ ಇದೆ. ಆ ಕಾರಣದಿಂದ ಇವತ್ತು ಜಿಲ್ಲೆಯ ಮತ್ತು ವಿಭಾಗ ಮಟ್ಟದ ಎಲ್ಲ ಪದಾಧಿಕಾರಿಗಳು ಇವತ್ತು ಇಲ್ಲಿ ಸೇರಿಕೊಂಡು ಆಗಲೇ ನಾವು ಪೂರ್ವಭಾವಿ ಸಭೆ ಕೂಡ ಮಾಡಲಾಯಿತು. ಜಿಲ್ಲೆಯಲ್ಲಿ ಮುಂದುವರಿದ ಹೇಳುವುದಂತಂದರೆ, ಸುಮಾರು ಒಂದು ವರ್ಷದಿಂದ ಬಿಜಾಪುರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಮೊನ್ನೆ ಸೋಮಲಿಂಗ್ ಗೆಣ್ಣೂರವ್ರ ಬಗ್ಗೆ ಈ ಜಿಲ್ಲೆಯಲ್ಲಿನೇ ಒಬ್ಬ ಚಿರಪರಿಚಿತ ಒಳ್ಳೆಯ ಆಡಳಿತಗಾರ ಅನ್ನುವಂಥ ಒಂದು ಪ್ರಣಾಳಿಕೆಯಲ್ಲಿ ಅವರು ಮುಂದೆ ಹೋಗ್ತಾ ಇದ್ದರು. ಅಷ್ಟೇ ಜಿಲ್ಲೆಗೆ ಬೇಕಾದಂಥ ಒಬ್ಬ ಅಧಿಕಾರಿ, ನಿಷ್ಠಾವಂತ ಅನ್ನೋದಕ್ಕೆ ಇನ್ನೊಂದು ಹೆಸರೇ ಗೆಣ್ಣೂರವರು. ಇವತ್ತು ಗೆಣ್ಣೂರವರು ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ಮತಕ್ಷೇತ್ರದ ಗೆಣ್ಣೂರು ಮೂಲ ಅವ್ರದ್ದು. ಯಾಕೆ ಈ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತುತಪಡಿಸಬೇಕಾಗಿದೆ ಅಂತಂದರೆ, ಬಬಲೇಶ್ವರ ಮತಕ್ಷೇತ್ರದಲ್ಲಿ ಸಂಬಂಧಪಟ್ಟಂಥ ಸಮುದಾಯದ ಜನಾಂಗ ಬಹಳ ನೋವಿನಿಂದ ನಮ್ಮ ಸಂಘಟನೆಗೆ ಬಂದು ತಮ್ಮ ವಿಚಾರವನ್ನು ಪ್ರಸ್ತುತಪಡಿಸಿದ್ದಾರೆ. ಗೆಣ್ಣೂರವರನ್ನು ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಅವರ ಸೋದರ ಸೇರಿಕೊಂಡು ಅವರನ್ನು ವರ್ಗಾವಣೆ ಮಾಡಿರುವುದು ನಮಗೆ ಬಹಳ ನೋವಾಗಿದೆ. ಆ ಕಾರಣದಿಂದ ನೀವೆಲ್ಲ ಸಂಘಟನೆಯವರು ಸೇರಿ ಮತ್ತೆ ಗೆಣ್ಣೂರವರು ಬಿಜಾಪುರಕ್ಕೆ ವರ್ಗಾವಣೆ ಆಗಿ ಬರಬೇಕು ಅನ್ನುವಂಥ ಒಂದು ಕೂಗು ಆ ಒಂದು ಮತಕ್ಷೇತ್ರದ ಸಮಸ್ತ ಶೋಷಿತ ಜನರದ್ದಿದೆ. ಅದಕ್ಕಾಗಿ ಮಾನ್ಯರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿ, ಜಿಲ್ಲೆಯ ಸಮಸ್ತ ಶೋಷಿತ ಜನಾಂಗದ ಪರವಾಗಿ ಕೂಡ ನಾನು ಹೇಳ್ತೀನಿ ಮಾನ್ಯ ಸಚಿವರಿಗೆ, ನಾವು ಯಾರೂ ಕೂಡ ತಮ್ಮ ವಿರೋಧಿಗಳಲ್ಲ. ನಿರಂತರವಾಗಿ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಾವು ತಮ್ಮ ಒಂದು ಶಕ್ತಿಯಾಗಿ ಬಂದಿದ್ದೇವೆ. ಇವತ್ತು ಜಿಲ್ಲೆ ಮತ್ತು ರಾಜ್ಯದಲ್ಲಿ ತಾವು ಏನಾದರೂ ಆಗಬೇಕು ಅಂತಂದರೆ ಹಿಂದುಳಿದ ಮತ್ತು ದಲಿತರು, ಅಲ್ಪಸಂಖ್ಯಾತರು ಅನ್ನೋದು ತಮ್ಮ ಗಮನದಲ್ಲಿದೆ.
ಏನು ಗೊತ್ತಿಲ್ಲ ನನಗೆ. ಆದರೆ ಇವತ್ತು ಈ ಒಬ್ಬ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನು ನೀವು ವರ್ಗಾವಣೆ ಮಾಡಿರೋದನ್ನು ಕೈಬಿಟ್ಟು ಮತ್ತೆ ಅವರು ಅಪರ ಜಿಲ್ಲಾಧಿಕಾರಿಯಾಗಿ ಇಲ್ಲೇ ಮರು ನೇಮಕ ಆಗಬೇಕು ಅನ್ನುವಂಥದ್ದು ನಮ್ಮ ಸಂಘಟನೆಯ ಒಂದು ಕೂಗಿದೆ. ಅದಕ್ಕೆ ತಾವು ಸ್ಪಂದಿಸಿ ಮಾನ್ಯರು ನಮ್ಮ ಕೂಗನ್ನು ಮನ್ನಿಸಿ ನಮ್ಮ ಈ ಒಂದು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಾರೆ ಅನ್ನುವಂಥ ಒಂದು ಭರವಸೆ ನಮ್ಮದಿದೆ. ಆ ಭರವಸೆ ಈಡೇರಿಸಲು ಮಾನ್ಯ ಸಚಿವರು ಮುಂದಾಗಬೇಕು. ಒಂದು ವೇಳೆ ಅದನ್ನು ಹುಸಿಗೊಳಿಸಿದರೆ ಮುಂದಿನ ದಿನಮಾನಗಳಲ್ಲಿ ಆಗುವಂಥ ಸಮಸ್ಯೆಗಳಿಗೆ ತಾವೇ ಹೊಣೆಗಾರರಾಗ್ತೀರಿ ಅನ್ನುವಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾನು ವಿಭಾಗೀಯ ಸಂಚಾಲಕನಾಗಿ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಭಾಗೀಯ ಸಂಚಾಲಕರು ರಾವುತ್ ಎಸ್ ತಳಕೇರಿ.
ಸಮಾನತೆಯ ಹಾದಿಯಲ್ಲಿ ಲಕ್ಷ್ಮೀನಾರಾಯಣ ನಾಗವಾರವರ ಹೋರಾಟದ ಅಳಿಯದ ನೆನಪು ಒಂದು ಕಾರ್ಯಕ್ರಮ ಬರುವ ಜನವರಿ 18ರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೀತಾ ಇದೆ. ಆ ಒಂದು ಸಭೆಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಸ್ಥಾಪಿತ ಎಲ್ಲ ನನ್ನ ಹಿರಿಯ ನಾಯಕರುಗಳು ಸಹ ಈಗಾಗಲೇ ಮಾತನಾಡಿದ್ದಾರೆ. ಒಟ್ಟಿನಲ್ಲಿ ಆ ಕಾರ್ಯಕ್ರಮ ಯಶಸ್ವಿಯನ್ನುಗೊಳಿಸೋಣ. ಈ PPP ಮಾದರಿಯಲ್ಲಿ ನಡೀತಕ್ಕಂಥ ಹೋರಾಟಗಾರರನ್ನು ಏನು ಜಿಲ್ಲಾ ಆಡಳಿತ ಬಂಧಿಸಿ ಅವರನ್ನು ಜೈಲಿಗಿಟ್ಟಿದೆ. ಅದರಲ್ಲಿ ಹಿರಿಯ ಹೋರಾಟಗಾರರು ಮತ್ತು ಬರಹಗಾರರು ಮತ್ತು ಪತ್ರಕರ್ತರಾಗಿರ್ತಕ್ಕಂಥ ಅನಿಲ್ ಹೊಸಮನಿ ಸರನ್ನು ಮತ್ತು ರೈತ ಸಂಘದ ಹೋರಾಟಗಾರರ್ತಕ್ಕಂಥ ಕುಲಕರ್ಣಿಯವರನ್ನು ಸಹ ಏನಪ್ಪ ಅಂತಂದ್ರೆ 7-8 ಜನರನ್ನು ಸರ್ಕಾರ ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡಿ ಬಂಧನದಲ್ಲಿ ಇಟ್ಟಿದೆ. ಕೂಡಲೇ ಅವರನ್ನು ಬಿಡುಗಡೆಗೊಳಿಸಬೇಕು ಅಂಥೇಳಿ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಈ ಮೂಲಕವನ್ನು ಮನವಿ ಮಾಡ್ತಾ ಇದ್ದೇವೆ. ಅದಲ್ಲದೆ ರಾಜ್ಯದಲ್ಲಿ ಮರ್ಯಾದೆ ಹತ್ಯೆ, ಹುಬ್ಬಳ್ಳಿಯಲ್ಲಿ ಇನಾಮ್ ವೀರಾಪುರದಲ್ಲಿ ಏನಪ್ಪ ಅಂತಂದ್ರೆ ದಲಿತ ಹುಡುಗ ಮೇಲ್ಜಾತಿಯ ಹುಡುಗಿಯನ್ನು ಮದುವೆಯಾದದಕ್ಕಾಗಿ ತಂದೆಯಿಂದಲೇ ಮಗಳ ಒಂದು ಗರ್ಭಿಣಿ ಮಗಳನ್ನು ಕೊಲೆ ಮಾಡಿದ್ರು. ಅಂತಹ ಒಂದು ಮತ್ತು ಅನೇಕ ರಾಜ್ಯದಲ್ಲಿ ಏನಪ್ಪ ಅಂತಂದ್ರೆ ದಲಿತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಅತ್ಯಾಚಾರ ಹೆಚ್ಚಾಗಿ ನಡೀತಿದ್ದು, ಸರ್ಕಾರ ಏನಪ್ಪ ಅಂತಂದ್ರೆ ಕೂಡಲೇ ಅವರಿಗೆ ಏನಪ್ಪ ಅಂತಂದ್ರೆ ಒಂದು ಕಾನೂನಾತ್ಮಕ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಅವರಿಗೆ ವಿಶೇಷವಾದಂತಹ ಒಂದು ಕಾನೂನಾತ್ಮಕ ನಡವಳಿಯನ್ನು ಸರ್ಕಾರ ಸೂಚಿಸಬೇಕು. ಕೂಡಲೇ ಏನಪ್ಪ ಅಂತಂದ್ರೆ ಅಂಥ ಆರೋಪಿಗಳನ್ನು ಒಂದು ಜಿಲ್ಲೆಯಿಂದ ರಾಜ್ಯದಿಂದ ಗಡಿಪಾರು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಅದಲ್ಲದೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಬಾಬಾ ಸಾಹೇಬರ ಅನ್ವಯಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಲಿಂಗ ಯಣ್ಣೂರು ಸಾಹೇಬರನ್ನು ಬಾಗಲಕೋಟೆಗೆ ಏನಪ್ಪ ಅಂತಂದ್ರೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅವರನ್ನು ಕೂಡಲೇ ಮತ್ತೆ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರನ್ನು ಉಳಿಸಿಕೊಂಡು ದಲಿತರಿಗೆ ಏನಪ್ಪ ಅಂತಂದ್ರೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ವಿನಂತಿಸಿಕೊಂಡು ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಗುರುರಾಜ್ ಗುಡಿಮನಿ, ಹಿರಿಯ ದಲಿತ ಹೋರಾಟಗಾರರು.
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ವಿಜಯಪುರ ಘಟಕಕ್ಕೆ.